ನಾನು ಸಾವಿರ ಮನೆಗಳನ್ನು ನಿವೇಶನಗಳನ್ನು ಮಾಡಿ ಮನೆಗಳನ್ನು ಕಟ್ಟಿಸಬೇಕು ಅರಸಿಕೆರೆ ಕೆರೆಯಿಂದ ಆ ಕಡೆ ಪನ್ಸಮುದ್ರದವರೆಗೆ ಅಂತೇಳಿ ನಾನೇ ಹುಚ್ಚಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದೇನೆ ಎಲ್ಲ ಬಡ ಜನತೆಗೆ ನಿವೇಶನ ಮತ್ತು ಮನೆಗಳನ್ನು ಕೊಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರೆ ಅಲ್ಲಿಯ ಜನಗಳನ್ನು ಹೋಗಿ ಎತ್ಕಟ್ಟಿ ಆ ನಿವೇಶನ ಕೊಡೋದ ರೀತಿಯಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ ಅರ್ಸಿ ಯಾಕೆ ಬೆಳಿಬೇಕು ಆಕಾಶದಲ್ಲಿ ಮನೆ ಕಟ್ಟಕ್ಕಾಗುತ್ತ ಆಕಾಶದಲ್ಲಿ ಮನೆ ಕಟ್ಟಕ್ಕಾಗುತ್ತೆ ಅನ್ರಿ ಅಲ್ಲೊಂದು ಇಂಡಸ್ಟ್ರಿಯನ್ನು ಕರೆ ಕಲ್ ಉಟ್ಕೊಡ್ದ್ರೆ ಅಲ್ಲಿ ಬಿಟ್ಟು ಬಿಟ್ಕೊಡ್ಬೇಡಿ ಅಂತ ಹೇಳ್ತಾರೆ ಇಡೀ ಅರ್ಸಿ ಕೆರೆ ನಗರ ಅಭಿವೃದ್ಧಿ ಆಗ್ತಕ್ಕಂಥದ್ದಕ್ಕೆ ಕಂಟಕ ಪ್ರಯರಾಗ್ತಾ ಇದ್ದಾರೆ ನಾನು ಒಂದು ಮಾತನ್ನು ನಾನು ಇದುವರೆಗೂ ಮಾತನಾಡಿಗಳೆಲ್ಲ ಒಂದು ಮಾತನ್ನು ಹೇಳ್ತೇನೆ ಇದೇ ರೀತಿ ಅಭಿವೃದ್ಧಿಗೆ ನೀವು ಪ್ರಾಯರಾದರೆ ಜನ ತಿಳ್ಕಾರೆ ಈ ಕೊಟ್ಟಿರಲ್ಲ ತೀರ್ಪು ಇದೇ ತೀರ್ಪನ್ನ ಕೊಡ್ತಾರೆ ನಿಮ್ಮನ್ನ ಶಾಶ್ವತವಾಗಿ ಮನೆ ಕಳಿಸ್ತಾರೆ ಎಚ್ಚರಿಕೆಯಿಂದ ಇರಿ ಈ ಕೆಲಸವನ್ನ ಮಾಡಬೇಡಿ ಯಾರೇ ಇರಲಿ ಯಾವುದೇ ಪಕ್ಷ ಇರಲಿ ಅರ್ಸಿಕರಿ ಎಪ್ಪತ್ನಾಲ್ಕು ವರ್ಷದ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಈ ಜಿಲ್ಲೆಯ ರಾಜಕಾರಣಿಗಳು ಯಾರೇ ಇರಲಿ ಅರ್ಸೀಕೆರೆಯನ್ನು ಕಡಗಾಣಿಸಿದ್ರು ಅರ್ಸೀಕೆರೆಯಲ್ಲಿ ಒಂದು ರೋಡ್ ಇತ್ತ ಕುಡಿಯೋ ಕೀರ್ ಇತ್ತ ಎಲ್ಲ ಡ್ಯಾಮ್ ಹತ್ರ ಐತೆ ಅಂತೇಳಿ ನಿಯಮತಗಳು ಹೋಗಿದ್ರಲ್ರಿ ಎಲ್ಲವನ್ನ ಹಾಳು ಮಾಡಿದ್ರಲ್ಲಿ ಅರ್ಸಿ ಕೆರೆನ ಇವತ್ತು ನಾನು ಶಾಸಕರಾದ ಮೇಲೆ ನಮ್ಮೆಲ್ಲ ಮುಖಂಡರುಗಳ ಕಾರ್ಯಕರ್ತರ ಪ್ರೇರಣೆ ಮೇರೆಗೆ ಇವತ್ತು ನಾವು ಮಾಡ್ತಾ ಇದ್ದೇವೆ ಮಾಡಿ ಎಲ್ಲ ಕೆಲಸವನ್ನು ಮಾಡಿ ಇವತ್ತು ಅರಸೀಕೆರೆ ನಗರ ಇವತ್ತು ಒಂದನೇ ಸ್ಥಾನಕ್ಕೆ ಬರ್ತಾ ಇದೆ ಇವತ್ತು ಮೂವತ್ತೊಂದು ಕೋಟಿ ರೂಪಾಯಿ ತಂದು ಇಡೀ ಅರಸೀಕೆರೆ ನಗರದ ಹೊರವಲಯದಲ್ಲಿ ಏನು ಡಾಂಬರೀಕರಣ ಆಗ್ಬೇಕಾಯಿತು ಅದೆಲ್ಲ ಕೆಲಸ ನಡೀತಾ ಇದೆ ಎಲ್ಲ ಚರಂಡಿ ಕೆಲಸಗಳು ನಡೀತಾ ಇದ್ದಾವೆ ಎಲ್ಲ ಯುಜಿಡಿ ಇಂದ್ರೆ ಅರ್ಸಿಕೆರೆಗೆ ಯುಜಿಡಿಯನ್ನು ಮಾಡಿಸಿದ್ದೇವೆ ಇನ್ನು ಅಲ್ಪ ಸ್ವಲ್ಪ ಕೆಲಸ ಇದೆ ಅದನ್ನೆಲ್ಲ ಈ ಒಂದು ಎರಡು ಮೂರು ತಿಂಗಳಲ್ಲಿ ಪ್ರಾಮಾಣಿಕವಾಗಿ ಮಾಡ್ತೇವೆ ಏನೇ ಕೆಲಸ ಕಾರ್ಯ ಅರ್ಸಿ ಅರಸಿಕೆರೆ ನಗರವನ್ನ ಸುಂದರ ನಗರವನ್ನಾಗಿ ಮಾಡಬೇಕು ರೈಲ್ವೆ ಜಂಕ್ಷನ್ ಇದೆ ಇಷ್ಟು ರೈಲ್ವೆ ಸೌಕರ್ಯ ಇರ್ತಕ್ಕಂಥ ನಗರ ಯಾವುದೂ ಇಲ್ಲ ಇವತ್ತು ಜನ ಇಲ್ಲಿ ವಾಸ ಮಾಡಲಿಕ್ಕೆ ಬಯಸ್ತಾರೆ ಈ ನಗರದಲ್ಲಿ ವಾಸ ಮಾಡಿದ್ರೆ ಇಲ್ಲಿಂದ ಡೆಲ್ಲಿಯವರೆಗೆ ನಾವು ಪ್ಲೇಟ್ ನಾವು ಟ್ರೈನಲ್ಲಿ ಹೋಗಬಹುದು ಬರಬಹುದು ಎಲ್ಲ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲಕ್ಕಿಂತ ವಾಣಿಜ್ಯ ವಾಣಿಜ್ಯ ಕೇಂದ್ರ ನಮ್ಮ ಅರ್ಸಿಕೆಲ್ಲಿ ಇರ್ತಕ್ಕಂಥ ಎ ಪಿ ಎಂ ಸಿ ಮತ್ತು ಯಾವ ಇಲ್ಲ ಅರ್ಥ ಮಾಡ್ಕೋಬೇಕು ಇವತ್ತು ಒಂದು ವಾಣಿಜ್ಯ ಕೇಂದ್ರ ಆಗಿದೆ ಇವತ್ತು ಸಂಭಾವಿತರು ಪ್ರಾಮಾಣಿಕವಾಗಿ ಅರಸಿಕೆರೆ ನಗರದಲ್ಲಿ ವಹಿವಾಟನ್ನು ನಡೆಸ್ತಾ ಇದ್ದಾರೆ ಯಾರು ಡಾಕುಗಳಿಲ್ಲ ಇಲ್ಲಿ ನೀವು ಡಾಕುಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇಲ್ಲಿ ಅರಸಿಕೆರೆ ಬಹಳ ನಮ್ಮ ಸಮೃದ್ಧಿಯಾಗಿರ್ತಕ್ಕಂಥ ಜೀವನವನ್ನು ಸಾಧಿಸ್ತಾ ಇದ್ದಾರೆ ಪ್ರತಿಯೊಬ್ಬ ನಾಗರಿಕ ಅದೇ ರೀತಿ ಇವತ್ತು ನಮ್ಮ ಏನು ಅಭ್ಯರ್ಥಿಗಳನ್ನು ನೀವು ಸಂಪೂರ್ಣವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಅನ್ನ ಸಂಪೂರ್ಣವಾಗಿ ಕಡೆಗಾಣಿಸಿ ಒಂದೇ ಒಂದು ಸೀಟನ್ನು ಅವರಿಗೆ ಕೊಡದ ರೀತಿಯಲ್ಲಿ ಎಲ್ಲಾ ಸೀಟ್ಗಳನ್ನು ನಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಸೀಟ್ಗಳನ್ನು ನೀವೇನು ಆಶೀರ್ವಾದ ಮಾಡಿದಿರಿ ಅರ್ಸಿಕೆರೆ ನಗರದ ಜನತೆ ನಿಮಗೆ ನಾನು ಸಹ ಋಣಿಯಾಗಿದ್ದೇನೆ ಇನ್ನು ಏನು ಕೆಲಸ ಬೇಕಾದರೂ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಇವಾಗ ಅದಲ್ದಲ್ಲೇ ಇಡೀ ಅರ್ಸಿಕೆರೆ ಜನ ಈಜುಕೊಳ ಇನ್ನೊಂದು ತಿಂಗಳಲ್ಲಿ ಈಜುಕೊಳವನ್ನು ಓಪನ್ ಮಾಡ್ತೇವೆ ಅರಸಿಕೆರೆ ಕೊಳ ಇದ್ರ ಹತ್ರ ಈಜು ಕೊಳವನ್ನು ಓಪನ್ ಮಾಡ್ತೇವೆ ಅಲ್ಲಿ ಪಾರ್ಕ್ ಮಾಡಿದ್ದೇವೆ ಅದರ ಜೊತೆಯಲ್ಲಿ ಅಲ್ಲೇ ಜೂನಿಯರ್ ಕಾಲೇಜಿನಲ್ಲಿ ಆವರಣದಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಅನ್ನ ಐದು ಕೋಟಿ ರೂಪಾಯಿನಲ್ಲಿ ಇಂಡೋರ್ ಸ್ಟೇಡಿಯಂ ಅನ್ನ ಮಾಡ್ತೇವೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನೀವೆಲ್ಲ ಇಲ್ಲಿಂದ ಅಲ್ಲಿಗೆ ವಾಕ್ ಹೋಗಿ ಅಲ್ಲಿ ಎಲ್ಲ ವಿವಿಧ ಆಟಗಳನ್ನು ಆಡಿ ಪ್ರತಿಯೊಬ್ಬರು ಅಲ್ಲಿ ತಮ್ಮ ಆರೋಗ್ಯವನ್ನು ಸ್ಥಿರೀಕರಣ ಮಾಡ್ಕೊಳ್ಳೋಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕೆಲಸವನ್ನು ಮಾಡ್ತಕ್ಕಂಥ ಸರ್ವತೋಮುಖವಾಗಿ ಅರಸೀಕೆರೆ ನಗರವನ್ನ ನಗರವನ್ನು ಹೆಚ್ಚು ನಿಟ್ಟಿನಲ್ಲಿ ಇವತ್ತೇನು ಸಾಧ್ತಾ ಇದೆ ಅದನ್ನ ಮುಂದೆಯೂ ಮಾಡಿಕೊಂಡು ಹೋಗೋಣ ಅರಸೀಕೆರೆ ನಗರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸುಂದರ ನಗರವಾಗಿ ಹೊರಹೊಮ್ಮಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವ್ರು ಯಾರೇನೇ ಬಡ್ಕಳ್ಳಿ ಕೂತ್ಕೊಳ್ಳಿ ನೀವೇನು ಹೆಚ್ಚೆ ಇದು ಮಾಡ್ಕೋಬೇಡಿ ಅದು ಮಾಡ್ತಾರೆ ಅವರಿಗೆ ಅದು ಅರ್ಸಿ ರಾಗಿ ಅರ್ಸಿ ಹುಟ್ಟಿದ್ರೆ ಅವರು ಈ ರೀತಿ ಮಾಡ್ತಾರೆ ಿಲ್ಲ ಅರ್ಸಿಕೆರೆ ಇವತ್ತು ನಿಜವಾಗ್ಲು ಒಂದು ವಾಣಿಜ್ಯ ಕೇಂದ್ರ ಇದನ್ನ ಎಲ್ಲಿ ನೋಡಿ ಅರ್ಸಿಕೆರೆ ಗಣಪತಿ ಎಲ್ಲಿ ಜ್ಞಾಪಕ ಮಾಡ ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಅರ್ಸಿ ಗಣಪತಿ ಮೂರು ದಿವಸ ನಡೆಯುತ್ತೆ ಅದಕ್ಕೂ ತಾವೆಲ್ಲ ಶಾಂತ ಚಿತ್ರಾಗಿ ಸ್ವಾಭಿಮಾನದಿಂದ ನೀವೆಲ್ಲ ಅದಕ್ಕೆ ಸಾಕರಿಸಬೇಕು ಅಂತಕ್ಕಂಥ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ದಿವಸ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಎಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸುವುದರ ಜೊತೆಯಲ್ಲಿ ನಮ್ಮೆಲ್ಲ ಮುಖಂಡರುಗಳಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ನಡೆಸಿ ನಮ್ಮ ಎಲ್ಲ ಕ್ಯಾಂಡಿಡೇಟ್ಸ್ ಹಿಡಿದು ಹೋಗ್ಬಿಟ್ಟಿದ್ದಾರೆ ಎಲ್ಲ ಮುಂದಿದ್ದಾರೆ ಅವರು ಎಲ್ಲ ಈಗ ನಿಮ್ಮ ನಿಮ್ಮ ವಾರ್ಡ್ಗೆ ಹೋಗಿ ನಿಮ್ಮ ನಿಮ್ಮ ನಲ್ಲಿ ಅವರಿಗೆಲ್ಲ ನೀವು ಕೃತಜ್ಞತೆಯನ್ನು ಸಲ್ಲಿಸಿ ಆಮೇಲೆ ಸಂಜೆ ಸಿಗೋಣ ನಾವೆಲ್ಲ ಮಾತನಾಡೋಣ ನಾವು ಎಲ್ಲ ಒಂದು ಕಾರ್ಯಕರ್ತರ ಒಂದು ಸಭೆಯನ್ನು ಕರಿತೇವೆ ನಮ್ಮ ಪಾರ್ಟಿ ಮುಖಂಡರುಗಳ ಸಭೆಯನ್ನು ಕರಿತೇವೆ ಅವತ್ತು ಮಾಡೋಣ ಅಂತಕ್ಕಂಥ ಮಾತನ್ನಿ ಬಸ್ ಸ್ಟ್ಯಾಂಡಿನ ನ ಉದ್ಘಾಟನೆಯನ್ನ ಶಂಕುಸ್ಥಾಪನೆಯನ್ನು ದಿವಸ ನಾವೆಲ್ಲ ಸೇರೋಣ ಅದೊಂದು ಒಳ್ಳೆ ಕೆಲಸವನ್ನ ಈ ನಗರಕ್ಕೆ ಆಗಬೇಕಾಗಿರ್ತಕ್ಕಂಥದ್ದಿದೆ ನಗರದ ಮಧ್ಯದಲ್ಲಿ ಒಂದು ತರ ಬಸ್ ಸ್ಟ್ಯಾಂಡ್ ಅನ್ನ ಇಡುತ್ತಾ ಇಲ್ಲ ಅದನ್ನು ಆಧುನೀಕರಣವಾಗಿ ಯಾವ ಬೆಂಗಳೂರಿನಲ್ಲಿ ಮಾಡುತ್ತಾರೋ ಅದೇ ರೀತಿ ಅದಕ್ಕಿಂತಲೂ ಉನ್ನತವಾಗಿ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇದೆ ಅದನ್ನು ಮಾಡ್ತಕ್ಕಂಥ ದಿವಸದಲ್ಲಿ ಪ್ರಾಮಾಣಿಕವಾದಂತ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ನಾನು ನನ್ ಬಹಳ ಸಂತೋಷ ಅಂದ್ರೆ ನಾನು ಇವತ್ತು ಏನು ಈ ಸ್ವತಂತ್ರ ರಾಜಕಾರಣದ ವಿರುದ್ಧ ಅರ್ಧಿಕೆರೆಯ ಜನ ಏನು ಮತದಾರರು ಅಭಿಮಾನದಿಂದ ಸಿಡಿದೆದ್ದು ಎಲ್ಲವನ್ನ ಸರ್ವರ ಅವರನ್ನ ಸೋಲ್ಸಿ ನನಗೆ ಸತ್ಯಕ್ಕೆ ಸತ್ಯಕ್ಕೆ ಜಯ ತಂದು ಕೊಟ್ಟಿದ್ದಾರೆ ಅದಕ್ಕೆ ನಿಮಗೆ ತುಂಬಾ ಅಭಿನಂದನೆಯನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಇವತ್ತು ನಮ್ಗೆಲ್ಲ ಮತ್ತೊಮ್ಮೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ